Hi ಸ್ನೇಹಿತರೆ, welcome back to my channel, welcome to Poornima Manjegowdru vlogs. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಎಸ್, ಡೈರೆಕ್ಟ್ಲಿ ನಮ್ಮ ಕಿಚನಿಗೆ ಬಂದ್ವಿ. ಏನಿದು ಇವತ್ತು ರೆಸಿಪಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಅಂದ್ಕೊಂಡಿದ್ದೀರಾ? Yes, after many days ಸ್ನೇಹಿತರೆ, ಕುಕ್ಕಿಂಗ್ ವ್ಲಾಗ್ ಯಾವುದೂ ಹಾಕಿಲ್ಲ ನಾಟಿ ಕೋಳಿ ಆದಮೇಲಂತೂ. ಸೊ ಮಕ್ಕಳಿಗೆ ಸ್ಯಾಂಡ್ವಿಚ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಮಾಡಿಕೊಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿದೆ, ಅದನ್ನು ರೆಕಾರ್ಡ್ ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ನೋಡಿ, ಬೇಕಾದ ಐಟಮ್ಸು. ವೆಜ್ ಸ್ಟ್ಯಾ ಸ್ಯಾಂಡ್ವಿಚ್ ಇದು ಇನ್ಸ್ಟೆಂಟಾಗಿ ಮಾಡ್ಬೋದು, ತುಂಬ ಏನು ಹೆವಿ ಟೈಮ್ ಹಿಡಿಯೋದಿಲ್ಲ. ವಿತ್ ಸ್ಯಾಂಡ್ವಿಚ್ ಮೇಕರಲ್ಲೂ ಸಹ ಮಾಡ್ಬೋದು, ವಿತೌಟ್ ಸ್ಯಾಂಡ್ವಿಚ್ ಮೇಕರ್ ಇದ್ದರೂ ಓಕೆ, ತವಾದಲ್ಲೂ ಸಹ ಮಾಡ್ಬೋದು. ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಉಪ್ಪು, ನೀವು ಬಟರ್ ಬಳಸೋದಿದ್ರೆ ಬಟರು, ಇಲ್ಲ ಗೀ. ನಾನಿಲ್ಲಿ ಗೀ ಯೂಸ್ ಮಾಡಿದ್ದೀನಿ. ಸೊ ಮಯೋನೀಸು, ಟೊಮೊಟೊ ಸಾಸು ಆಪ್ಷನಲ್ಲು, ಇಷ್ಟ ಇದ್ದರೆ ಹಾಕೋಬೋದು. ಸೊ ಬ್ರೆಡ್ ಇಷ್ಟಿದ್ರೆ ಮೋರ್ ದೆನ್ ಎನಫ್ ಸ್ನೇಹಿತರೆ. ನೋಡಿ, ಒಂದು ಬೌಲ್ಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಇಂಗ್ರೀಡಿಯೆಂಟ್ಸ್ ಎಲ್ಲ. ಈರುಳ್ಳಿ ಹಾಕ್ಕೊಂಡೆ ಫಸ್ಟು. ಸೊ ನಿಮ್ಗೆ ಏನು ವೆಜ್ಜೀಸ್ ಇಷ್ಟ ಅದು ಹಾಕ್ಸ್ ಹಾಕೋಬೋದು ಸ್ನೇಹಿತರೆ. ಕಾರ್ನ್ ಕಾರ್ನ್ ಬೇಯಿಸಿ ಹಾಕೋಬೋದು, ಇಲ್ಲ ಕ್ಯಾರೆಟು ಬೀನಿಸ್ ಎಲ್ಲ ಸ್ವಲ್ಪ ಸ್ಲೈಟಾಗಿ ಸಾಟೆ ಮಾಡಿ ಹಾಕೋಬೋದು, ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ. ಸೊ ನಾನು ಈರುಳ್ಳಿ ಹಾಕ್ಕೊಂಡೆ, ಟೊಮೊಟೊ ಹಾಕ್ಕೊಂಡೆ, ಈಗ ಕೊತ್ತಂಬರಿ ಸೋ ಸಾರಿ <laughs> ಏನದು ಮಯೋನೀಸ್ ಹಾಕೋತಿದ್ದೀನಿ ಸ್ನೇಹಿತರೆ, ವೆಜ್ ಮಯೋನೀಸು. ನಿಮ್ಗೆ ಯಾವ್ದು ಇಷ್ಟ ಅದು ಹಾಕೋಬೋದು. ಸೊ ಮಕ್ಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಈ ಥರ ಮಯೋನೀಸ್ ಹಾಕಿದ್ರೆ. Then tomato sauce add ಮಾಡ್ತಾಯಿದ್ದೀನಿ. ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಕಮೆಂಟ್ ಮಾಡಿ, ನಿಮ್ಮ ಒಂದೊಂದು ಕಮೆಂಟು ಸಹ ನಮಗೆ ಎನರ್ಜಿ ಬೂಸ್ಟರ್ ಇದ್ದಂಗೆ ವೀಡಿಯೋ ಕ್ರಿಯೇಟರ್ಸ್ಗೆ. ಕಮೆಂಟ್ ಮಾಡಿ, ಲೈಕ್ ಕೊಡಿ, ಏನಾದ್ರು ಸಜೆಷನ್ಸ್ ಇದ್ದರೆ ಕೊಡಿ. ಸೊ ಅಮ್ಮು ಹೆಲ್ಪ್ ತೊಗೊಂಡು ರೆಕಾರ್ಡ್ ಮಾಡಿಸ್ತಾ ಇದ್ದೀನಿ. ಸೊ ಮಯೋನೀಸು, ಟೊಮೊಟೊ ಸಾಸು, ಈರುಳ್ಳಿ, ಟೊಮೊಟೊ, ಒಂದು ಲಿಟ್ಲ್ ಬಿಟ್ ಸಾಲ್ಟ್ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನಿಮ್ಗೆ ಹೇಗೆ ಇಷ್ಟ ಹಾಗೆ ಮಾಡ್ಕೊಳ್ಳಿ ಸ್ನೇಹಿತರೆ, ಎಷ್ಟು ಇಷ್ಟ ಆದರೂ ಕ್ವಾಂಟಿಟಿ ನೋಡ್ಕೊಳ್ಳಿ. ಜೊತೆಗೆ ನಾನು ಇದು ತೊಗೊಂಡಿದ್ದೆ ಚೀಸ್ ಕ್ಯೂಬ್, ತೋರಿಸ್ದೆ ಸ್ಟಾರ್ಟಿಂಗ್ ವೀಡಿಯೋದಲ್ಲಿ, ನೆಕ್ಸ್ಟು ಸಹ ತೋರಿಸ್ತೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ ಚೀಸ್ ಕ್ಯೂಬ್ಸು. ಇಲ್ಲ ನೀವು ಗ್ರೇಟ್ ಮಾಡ್ಕೋಬೋದು, ತುರ್ಕೊಂಡ್ರೂ ಸಹ ತುಂಬ ಚೆನ್ನಾಗಿರುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ.
ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಎಲ್ಲ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ರೆಡಿ ಆಯಿತು. ಸೊ ನೋಡಿ, ಐಸ್ ಸಾರಿ ಚೀಸ್ ಕ್ಯೂಬ್ಸು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಗ್ರೇಟ್ ಮಾಡೋದಿದ್ರೆ, ತುರಿಯೋದಿದ್ರೆ ತುರ್ಕೊಂಬಿಡಿ, ನಿಮ್ಗೆ ಯಾವ್ದು ಅನುಕೂಲ ಆ ಥರ ಮಾಡ್ಕೊಳ್ಳಿ. So it is a sandwich maker ಸ್ನೇಹಿತರೆ, ತುಂಬ ಹಳೇದು. ಮಂಜೇಗೌಡರ ಆಪ್ತರು, ನಮ್ಮೆಲ್ಲರ ಅಂಕಲ್ ಅಂತ ಹೇಳ್ತೀವಲ್ಲ, ಅವ್ರ ಮಕ್ಳಿಗೆ ಗಿಫ್ಟ್ ತಂದು ಕೊಟ್ಟಿದ್ರು. ಆ ವಿಡಿಯೋ ಒಂದು ಹಾಕಿದ್ದೆ ಅಮೇರಿಕದಿಂದ, ಅವ್ರು ಕೊಟ್ಟಿದ್ದಾರೆ. ಸೊ ಅವರು ಯೂಸ್ ಮಾಡ್ತಿದ್ರಂತೆ ತುಂಬ ವರ್ಷಗಳಿಂದ. ಈಗ ನಾವು ಯೂಸ್ ಮಾಡ್ತಿಲ್ಲ ಮಂಜಣ್ಣ, ನೀವು ಇಟ್ಕೊಳ್ಳಿ ಮಕ್ಳಿದಾರಲ್ಲ ಅಂತ ಹೇಳಿ ಕೊಟ್ಟರು. ಸೊ ನೋಡಿ, ಅದಿಲ್ಲ ಅಂದರೆ ತವದಲ್ಲಿ ಹೇಗೆ ಮಾಡೋದು ಸಹ ತೋರಿಸಿದ್ದೀನಿ. ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ನೋಡಿ, ಅದನ್ನೆಲ್ಲ ನೀವು ಒರೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ನೀವು ಬ್ರೆಡ್, ಯಾವ ಬ್ರೆಡ್ ಇಷ್ಟ ನಿಮಗೆ, ಸ್ಯಾಂಡ್ವಿಚ್ ಬ್ರೆಡ್ ಬೇಕಾ, ಬೇಕ್ರಿ ಬ್ರೆಡ್ ಬೇಕಾ, ಯಾವ್ದು ನಿಮ್ಗೆ ಇಷ್ಟ ಅದನ್ನು ಇಟ್ಕೊಳ್ಳಿ. ಇಟ್ಕೊಂಡು ಅದನ್ನು ಡ್ರೆಸ್ಸಿಂಗ್ ಮಾಡ್ಕೊಳ್ಳಿ. ನಿಮ್ಗೆ ಏನೇನು ಆ್ಯಡ್ ಮಾಡೋಕ್ಕೆ ಇಷ್ಟ, ಬೇಯಿಸಿರೋ ಕಾರ್ನ್ ಇರ್ಬೋದು, ಬೀನ್ಸ್ ಇರ್ಬೋದು, ನಿಮ್ಗೆ ಏನು ಕಂಫರ್ಟಬಲು, ನಿಮ್ಮ ಮಕ್ಳು ಏನು ಇಷ್ಟಪಡ್ತಾರೆ ಅದನ್ನು ಆ್ಯಡ್ ಮಾಡಿ. ನೋಡಿ, ಅದನ್ನೆರಡು ಇಟ್ಟು ಎಲ್ಲ ಇಟ್ಟು ಡ್ರೆಸ್ಸಿಂಗ್ ಮಾಡ್ಕೋತಿದ್ದೀನಿ. ಜೊತೆಗೆ ಐಸ್ ಕ್ಯೂಬು ಸಹ, ಸಾರಿ ಐಸ್ ಕ್ಯೂಬೇ ಬರ್ತಿದೆ, ಸಾರಿ ಸ್ನೇಹಿತರೆ, ಚೀಸ್ ಕ್ಯೂಬು ಸಹ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಗ್ರೇಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ತುರಿದ್ರೂ ಸಹ. ನಿಮ್ಗೆ ಯಾವ ಥರ ಇಷ್ಟ ಆ ಥರ ಹಾಕ್ಕೊಳ್ಳಿ. ನಾನಿಲ್ಲಿ ಗೀ ಯೂಸ್ ಮಾಡ್ತಿದ್ದೀನಿ ಸ್ನೇಹಿತರೆ, ಬಟರ್ ಯೂಸ್ ಮಾಡಿದ್ರು ಚೆನ್ನಾಗಿರುತ್ತೆ, ಗಾರ್ಲಿಕ್ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ, ಆ ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿ ಸಿಕ್ಕಿದ್ರು ಚೆನ್ನಾಗಿರುತ್ತೆ. ಮಕ್ಳಿಗೆ ಅಮ್ಮಿಗೆ ಇಷ್ಟ ಆಗೋದಿಲ್ಲ ಅಂತೇಳಿ ಸ್ಕಿಪ್ ಮಾಡಿದ್ದೀನಿ. ಸೊ ಅದ್ರ ಮೇಲೆ ಇನ್ನೊಂದು ಬ್ರೆಡ್ ಸ್ಲೈಸ್ನ ತೊಗೊಂಡು ಮುಚ್ಚಿ ನೋಡಿ, ಈಗ ತುಪ್ಪ ಆ್ಯಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲ ಹಾಕಿದ್ದನ್ನೆಲ್ಲ ಮಿಕ್ಸ್ ಮಾಡಿದ್ದನ್ನೆಲ್ಲ ಹಾಕಿ ಅದ್ರ ಮೇಲೆ ಚೀಸ್ ಕ್ಯೂಬ್ನ ಹಾಕಿ ತುಪ್ಪ ಹಾಕಿ ಇನ್ನೊಂದು ಸ್ಲೈಸ್ ಬ್ರೆಡ್ಗೂ ಸಹ ತುಪ್ಪವನ್ನು ಸವರಿ ಅದ್ರ ಮೇಲೆ ಕ್ಲೋಸ್ ಮಾಡ್ತಾಯಿದ್ದೀನಿ. So it's more than enough. ಇಲ್ಲ ಪ್ಲೇಟಲ್ಲಿ ಇಟ್ಕೊಂಡು ನೀವು ಡ್ರೆಸ್ಸಿಂಗ್ ಮಾಡಿ ಆಮೇಲೆ ಬೇಕಾದರೂ ಇದ್ರ ಮೇಲೆ ಇಡಿ, ನಿಮ್ಗೆ ಹೇಗೆ ಅನುಕೂಲ ಆ ಥರ ಮಾಡಿ ಸ್ನೇಹಿತರೆ. ಸ್ಯಾಂಡ್ವಿಚ್ ಮೇಕರ್ ಈಗೆಲ್ಲ ಇನ್ನೂ ಅಪ್ಡೇಟೆಡ್ ಆಗಿದೆ, ಇದು ತುಂಬ ಅವ್ರು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ತೊಗೊಂಡಿರೋದು. ಸೊ ನಮಗೆ ಕೊಟ್ಟಿದ್ದಾರೆ, ಯೂಸ್ ಮಾಡ್ತಿದ್ದೀವಿ. It's okay, working ಕಂಡೀಷನಲ್ಲಿದೆ. ನಾನು ಮಾಡೋದೇ ಅಪರೂಪ ಸ್ನೇಹಿತರೆ, ಸಾಸ್ ಎಲ್ಲ ತುಂಬ ಯೂಸ್ ಮಾಡಬಾರ್ದು ಅಂತೇಳಿ ಅದನ್ನು ಜಾಸ್ತಿ ಮಾಡೋದೇ ಇಲ್ಲ. ಸೊ ಈಗ ತವದ ಮೇಲೆ ಮಾಡೋದು ಹೇಗೆ, ಅಲ್ಲಿ ಅದನ್ನು ಆನ್ ಮಾಡಿಬಿಟ್ಟಿದ್ದೀನಿ. ಗೆಸ್ಸಲ್ಲಿ ಒಂದು ಟೆನ್ ಮಿನಿಟ್ಸ್ ಅಂತೇಳಿ ಸೆಟ್, ಅದಕ್ಕೆ ಸೆಟ್ಟಿಂಗ್ ಏನೂ ಇಲ್ಲ, ಒಂದಷ್ಟು ಗೆಸ್ಸಲ್ಲಿ ಹೇಳಿ ಒಂದು ಟೆನ್ ಮಿನಿಟ್ಸ್ ನೋಡೋಣ ಅಂತೇಳಿ ಆನ್ ಮಾಡಿಬಿಟ್ಟಿದ್ದೀನಿ. ಈ ಕಡೆ ತವ ಹಚ್ಕೋತಿದ್ದೀನಿ. ಈಗ ಎಲ್ಲರ ಮನೇಲೂ ಸ್ಯಾಂಡ್ವಿಚ್ ಮೇಕರ್ ಇರೋದಿಲ್ಲ, ಸೊ ಅವರು ಆ್ಯಸ್ ಯೂಶ್ವಲ್ ನಮ್ದು ಇದ್ದೇ ಇದೆಯಲ್ಲ ತವ, ತವದಲ್ಲಿ ಮಾಡ್ಕೋಬೋದು. ಸೊ ತವನ ಕಾಯಕ್ಕಿಟ್ಟು ತುಪ್ಪನ ಹಾಕಿ ಅಥವಾ ಬಟರ್ ಇದ್ದರೆ ಬಟರ್ನ ಹಾಕಿ ಡ್ರೆಸ್ಸಿಂಗ್ ಮಾಡ್ಕೋಬೋದು. ಇಲ್ಲ ಡೈರೆಕ್ಟ್ ಪ್ಲೇಟ್ ಮೇಲೆ ಇಟ್ಟು ಡ್ರೆಸ್ಸಿಂಗ್ ಮಾಡಿ ನೀವು ತವದ ಮೇಲೆ ಇಡ್ಬೋದು. ನಿಮಗೆ ಹೇಗೆ ಅನುಕೂಲ ಹಾಗೆ ಮಾಡ್ಬೋದು ಸ್ನೇಹಿತರೆ. ಬಟ್ ಎಮ್ಮಿ ಆಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ಒಂದು ಸಲ ಮಾಡಿಕೊಟ್ಮೇಲೆ ಅಮ್ಮ ಮಾಡಿಕೊಡು ಅಂತ ಕೇಳ್ತಿರ್ತಾರೆ. ಯಾವ ರೆಸ್ಟೋರೆಂಟಲ್ಲಿ ಯಾವ ಸ್ನ್ಯಾಕ್ಸ್ ಸೆಂಟರಲ್ಲೂ ಇಷ್ಟು ಚೆನ್ನಾಗಿ ಸಿಗೋದಿಲ್ಲ. ಅವ್ರು ಯಾವ್ಯಾವುದೋ ವೆಜ್ಜೀಸ್ ಹಾಕ್ತಾರೆ, ಎಷ್ಟೊಂದು ದಿನದ ಹಳೇದೆಲ್ಲ ಹಾಕಿರ್ತಾರೆ. ಬಟ್ ಮನೆಯಲ್ಲೇ ಮಾಡಿದಾಗ ಇನ್ಸ್ಟೆಂಟಾಗಿ ಫ್ರೆಶ್ಶಾಗಿ ನಾನು ಸಹ ತಿಂದೆ ಸ್ನೇಹಿತರೆ, ತುಂಬ ಟೇಸ್ಟಿಯಾಗಿತ್ತು. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಇದ್ರ ಜೊತೆಗೆ ಏನಾದ್ರು ನಿಮ್ಮ ಮನೇಲಿ ಚಾಕ್ಲೇಟ್ ಸಿರಪ್ ಇದ್ದರೆ, ಚಾಕೋ ಸಿರಪ್ ಇದ್ದರೆ ಅದನ್ನು ಹಾಕಿ ಹಾಕಿದ್ರೆ ಚಾಕ್ಲೇಟ್ ಸ್ಯಾಂಡ್ವಿಚ್ ಆಗುತ್ತೆ. ಮಕ್ಳಿಗೆ ಏನು ಇಷ್ಟ ಅದನ್ನು ಮಾಡ್ಕೋಬೋದು ಸ್ನೇಹಿತರೆ. ಹೊರಗಡೆ ಜಂಕ್ ಕೊಡ್ಸೋದಕ್ಕಿಂತ ಈವನ್ it is ಇದು ಕೂಡ ಜಂಕ್ ಕ್ಯಾಟರಿಗೆ ಬರಬಹುದು, but it's okay. One day ಅವ್ರಿಗೆ ಚೀಟ್ ಮೀಲ್ ಮಾಡಿದ್ರೆ ಏನಾಗಲ್ಲ. ಈ ಕಾಲದ ಮಕ್ಳಿಗಂತೂ ನಾವು ಫುಲ್ ಹೆಲ್ದಿನೇ ಕೊಡ್ತೀವಿ ಅಂದರೆ ಕೇಳಲ್ಲ. ಈ ಜಂಕ್ನೇ ಸ್ವಲ್ಪ ಆಲ್ಟರ್ನೇಟಿವ್ ಮಾಡ್ಬೋದು ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ವೆಜ್ಜೀಸ್ ಹಾಕಿ ಅವ್ರಿಗಿಷ್ಟ ಆಗೋ ಥರ ಅದನ್ನು ರೆಡಿ ಮಾಡ್ಬೋದು. ನೋಡಿ, ಎಲ್ಲ ಇಟ್ಟು ಕ್ಲೋಸ್ ಮಾಡಿ ರೋಸ್ಟ್ ಮಾಡ್ತಾಯಿದ್ದೀನಿ. ಈಗ ಹಂಗೆ ರೋಸ್ಟ್ ಮಾಡ್ತಾ ಹೋಗೋಣ. ಇಲ್ಲ ಆ ಕಡೆ ಆ ಮಿಷಿನು ಸಹ ಆಗ್ತಾಯಿದೆ ಸ್ಯಾಂಡ್ವಿಚ್ ಮೇಕರು. ತೋರಿಸ್ತೀನಿ ಅದು ಹೇಗಾಗಿದೆ, ಇದು ಹೇಗೆ ಬಂದಿದೆ ಅಂತ. ನೋಡಿ ಎಷ್ಟು ಒಳ್ಳೆ ಗೋಲ್ಡನ್ ಕಲರ್ ಬಂದಿದೆ ನೋಡಿ ಸ್ನೇಹಿತರೆ. ಇನ್ಸ್ಟೆಂಟಾಗಿ ತುಂಬ ಹೊಟ್ಟೆ ಹಸಿತಿದೆಯಪ್ಪ, ಏನು ಮಾಡೋದು ಅಂದ್ಕೊಂಡಾಗ ಇದಂತೂ ಮಸ್ತಾಗಿರುತ್ತೆ. ಟ್ರೈ ಮಾಡಿ. Yummy yummy cheesy cheesy veg sandwich. ಯಾರ್ಯಾರಿಗಿಷ್ಟ comment ಮಾಡಿ ಸ್ನೇಹಿತರೆ. ಮಾಡ್ತಿರ್ತೀರಾ ನೀವು ಮನೇಲಿ, ಏನು ಕತೆ? ಕೆಲವರು ಇದನ್ನೆಲ್ಲ ತಿನ್ನೋಕ್ಕೆ ಅಂತಲೇ ಹೊರಗಡೆ ಹೋಗ್ತಾರೆ. ಸೊ ಆದಷ್ಟು homely food safe for kids ಅಲ್ವಾ. ತುಂಬ ರೇರ್ ಸ್ನೇಹಿತರೆ ನಾವು ಹೊರಗಡೆ ಎಲ್ಲ ತಿನ್ನೋದು, ಅಡ್ಜಸ್ಟ್ ಆಗೋದಿಲ್ಲ. ನೋಡಿ ಈಗ ಸ್ಯಾಂಡ್ವಿಚ್ ಮೇಕರಲ್ಲಿ ಹಾಕಿದ್ದ ಬ್ರೆಡ್ ಕತೆ ಏನಾಯಿತು ನೋಡೋಣ. ವಾವ್, ನೋಡಿ ಆಗಿದೆ. ಜನರಲಾಗಿ ಒಂದು ಟೆನ್ ಮಿನಿಟ್ಸ್ ಅಂತ ಗೆಸ್ಸಲ್ಲಿ ಹಾಕಿಬಿಟ್ಟಿದ್ದೆ. ಅದ್ರ ಮೇಲೆ ನೋಡಿ ಅದ್ರದ್ದು ಗ್ರಿಲ್ ಬಂದಿದೆ, ಅದೇನು ಶೇಪ್ ಇರುತ್ತೆ ಮಿಷಿನ್ದು ಅದು ಬಂದು ಅದೇ ಸಹ ಮಧ್ಯದಲ್ಲಿ ಕಟ್ಟು ಮಾಡಿದೆ. ಇದು ನೋಡಿ ತವದಲ್ಲಿ ಮಾಡಿರೋದು, ಇದನ್ನು ಸಹ ಕಟ್ ಮಾಡಿ ತೋರಿಸ್ತೀನಿ. ಆ ಮೌತ್ ವಾಟರಿಂಗ್ ಸ್ನೇಹಿತರೆ. ನನಗೆ ಇನ್ನೊಂದು ಏನಾದ್ರು ತಿನ್ನಬೇಕು ಅನ್ಸಿದ್ರೆ ಮಾಡಿಬಿಡ್ತೀನಿ ಸ್ನೇಹಿತರೆ, ಟೈಮ್ ಯಾವುದಾದ್ರೂ ಆಗಿರಲಿ. ನೋಡಿ ವಾವ್ ವಾವ್ ಎಷ್ಟು ಚೆನ್ನಾಗಿದೆ, ಯಮ್ಮಿ ಅಲ್ಲ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಈ ರೆಕಾರ್ಡಿಂಗ್ ಮಾಡಿದ್ರೆ ಹೇಗೆ ಗೊತ್ತಾ, ವೀಡಿಯೋ ರೆಕಾರ್ಡ್ ಮಾಡೋಕ್ಕೆ ಹೋದರೆ ಹತ್ತು ನಿಮಿಷದಲ್ಲಿ ಮಾಡೋದು ಅರ್ಧ ಗಂಟೆಗೆ ಎಕ್ಸ್ಟೆಂಡ್ ಆಗುತ್ತೆ, ಅರ್ಧ ಗಂಟೆಲಿ ಮಾಡೋದು ಒನ್ ಅವರ್ಗೆ ಎಕ್ಸ್ಟೆಂಡ್ ಆಗುತ್ತೆ. ಸೊ it's okay, ನನ್ನ ಚಾನಲ್ಗೊಂದು ವೀಡಿಯೋ ಮಾಡ್ತಿದ್ದೀನಿ ಅನ್ನೋ ಒಂದು ಸಾರ್ಥಕತೆ ಇರುತ್ತೆ. ಹೊಸ್ದಾಗಿ ಯಾರು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ವೆಜ್ ಸ್ಯಾಂಡ್ವಿಚ್ is ready. ಇದು ತವದಲ್ಲಿ ಸುಟ್ಟಿರುವಂಥದ್ದು. ಇಲ್ಲಿ ನೋಡಿ, ಸ್ಯಾಂಡ್ವಿಚ್ ಮೇಕರಲ್ಲಿ ಮಾಡಿರುವಂಥದ್ದು ಹೇಗೆ ಬಂದಿದೆ. ಅದರಲ್ಲಿ ಅದಕ್ಕೂ ಇದಕ್ಕೂ ಏನು ಅಂಥ ಡಿಫ್ರೆನ್ಸ್ ಇಲ್ಲ. ಅದ್ರ ಮೇಲೆ ಗ್ರಿಲ್ ಬಂದಿದೆ ಸ್ನೇಹಿತರೆ. ಆ ಮಿಷಿನ್ದು ಏನು ಗ್ರಿಲ್ ಲೈನ್ಸ್ ಇರುತ್ತೆ ಅದು ಬಂದಿದೆ ಅಷ್ಟೇ. ಬಟ್ ಇದು ತವದ ಮೇಲೆ ಕುಕ್ ಆಗಿರೋದು ಇನ್ನೂ ನ್ಯಾಚುರಲಾಗಿ ಕುಕ್ ಆಗಿರುತ್ತೆ.
ಹೇಗಿದೆ ಅಮ್ಮು? ಬಿಸಿ ಇದೆ, ಹುಷಾರು.
Thanks for watching ಸ್ನೇಹಿತರೆ. ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ. ಬಾಯ್ ಬಾಯ್.